ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ನಾವಿವತ್ತು ಉತ್ತರ ಕರ್ನಾಟಕ ಸ್ಪೆಷಲ್ ಕರಿಂಡಿ ಅಥವಾ ಹಸಿ ಖಾರ ಅಂತ ಹೇಳಿ ಕರೀತಾರೆ, ಈ ಡಿಶ್ನ ಮಾಡ್ತಾ ಇದ್ದೀವಿ. ಇದನ್ನು ನೀವು ಯಾವುದೇ ಫ್ರೀಝರ್ ಇಲ್ಲದೇ ಇದನ್ನು ನೀವು ಆರಾಮಾಗಿ ಎರಡರಿಂದ ಮೂರು ತಿಂಗಳವರೆಗೂ ನೀವು ಇದನ್ನು ಸ್ಟೋರ್ ಮಾಡ್ಬೋದು. ಇದನ್ನು ಒಂದು ಸಲ ಮಾಡಿದ್ರೆ ಸಾಕು. ನೀವು ಇದನ್ನ ನಮಗೆ ಅಡುಗೆ ಮಾಡೋದಕ್ಕೆ ಟೈಮೇ ಇಲ್ಲಪ್ಪ, ಏನು ಮಾಡೋದು ಅನ್ನೋ ಒಂದು ಸಿಚುವೇಷನಲ್ಲಿ ಈ ಡಿಶ್ ನಿಮಗೆ ತುಂಬಾ ಹೆಲ್ಪ್ ಮಾಡುತ್ತೆ. ವಿಡಿಯೋ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಕೊಡಿ. ಇವಾಗ ನಾನಿಲ್ಲಿ ಅರ್ಧ ಕೆ ಜಿ ಆಗೋಷ್ಟು ಹಸಿಮೆಣಸನ್ನು ತೊಗೊಂಡಿದ್ದೀನಿ. ಒಗ್ಗರಣೆಗೋಸ್ಕರ ಸ್ವಲ್ಪ ಎಣ್ಣೆ ಬೇಕಾಗುತ್ತೆ. ಹಾಗೆ ಕಲ್ಲುಪ್ಪನ್ನು ತೊಗೊಂಡಿದ್ದೀನಿ ರುಚಿಗೆ ತಕ್ಕಷ್ಟು. ಹಾಗೆ ನಾನಿಲ್ಲಿ ಜವಾರಿ ಬೆಳ್ಳುಳ್ಳಿನ ತೊಗೊಂಡಿದ್ದೀನಿ, ಸ್ವಲ್ಪ ಜಾಸ್ತಿನೇ ತೊಗೊಳ್ಳಿ, ಹಾಗಿದ್ರೆ ತುಂಬಾ ಟೇಸ್ಟ್ ಜಾಸ್ತಿಯಾಗಿ ಬರುತ್ತೆ. ಸಾಸಿವೆ ಸ್ವಲ್ಪ ಜಾಸ್ತಿನೇ ಇರಲಿ, ಇದು ಹಾಕೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ನಾನಿಲ್ಲಿ ಎರಡು ತುಂಡಾಗೋಷ್ಟು ಹಸಿ ಶುಂಠಿನ ತೊಗೊಂಡಿದ್ದೀನಿ. ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಮೆಂತ್ಯಕಾಳನ್ನು ತೊಗೊಂಡಿದ್ದೀನಿ. ಇವಾಗ ಒಂದು ಜಾರಲ್ಲಿ ನಾನು ತೊಗೊಂಡಿರುವಂಥ ಎಲ್ಲ ಹಸಿಮೆಣಸಿನ್ಕಾಯಿನ ಕ್ಲೀನಾಗಿ ವಾಶ್ ಮಾಡಿ ಒಂದು ಬಟ್ಟೆಲಿ ಕ್ಲೀನಾಗಿ ಒರೆಸಿದು ಡ್ರೈ ಆಗುವವರೆಗೂ ಇದನ್ನ ಒಣಗಿಸಿ ನಾನಿವಾಗ ಇದನ್ನ ರುಬ್ಕೊಂಡಿದ್ದೀನಿ. ಇದನ್ನು ಸ್ವಲ್ಪ ತರಿ ತರಿಯಾಗಿಯೇ ನಾನಿವಾಗ ರುಬ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ಇದನ್ನು ಬ್ಯಾಚ್ ಬ್ಯಾಚ್ ವೈಸ್ ನೀವು ಕೂಡ ರುಬ್ಕೋಬೋದು. ನಾನಿವಾಗ ಒಂದೇ ಸಲ ಇದನ್ನು ಹಾಕಿದ್ದೀನಿ. ನೆಕ್ಸ್ಟ್ ನಾನಿವಾಗ ಇದಕ್ಕೆ ಬೆಳ್ಳುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಸ್ವಲ್ಪ ಕಲ್ಲುಪ್ಪನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ರುಚಿ ನೋಡಿಕೊಂಡು ನೀವು ಕಲ್ಲುಪ್ಪನ್ನ ಹಾಕ್ಕೋಬೋದು. ಇದನ್ನು ಹಾಕಿ ಸ್ವಲ್ಪನೇ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಅಂದರೆ ಬೆಳ್ಳುಳ್ಳಿ ಅದು ಎರಡು ಭಾಗ ಆಗಿ ಒಡೆಯುವಷ್ಟು ಅಷ್ಟೇ ನಾನು ಇಲ್ಲಿ ಇವಾಗ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನಾನಿಲ್ಲೊಂದು ಚಿಕ್ಕ ಜಾರಲ್ಲಿ ಮೆಂತ್ಯಕಾಳು ಹಾಗೆ ಸಾಸಿವೆನ ಹಾಕ್ತಾಯಿದ್ದೀನಿ. ಇದನ್ನ ಯಾವುದೇ ರೀತಿಯಾಗಿ ನಾನು ಹುರಿದಿಲ್ಲ, ಇದನ್ನು ಹಸಿಯಾಗೆ ನಾನಿವಾಗ ಹಾಕಿ ಇದನ್ನು ರುಬ್ಕೋತಾ ಇದ್ದೀನಿ. ಇದನ್ನು ಡ್ರೈ ಆಗಿ ರುಬ್ಕೊಂಡು ನಾವು ಈ ರೀತಿಯಾಗಿ ಇದನ್ನು ಪೌಡರ್ ಮಾಡ್ಕೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನೆಕ್ಸ್ಟ್ ನಾನಿಲ್ಲಿ ರುಬ್ಬಿಟ್ಕೊಂಡಿರುವಂಥ ಹಸಿ ಖಾರಕ್ಕೆ ಶುಂಠಿನ ಹಾಕಿ ಮಿಕ್ಸ್ ಮಾಡ್ತಾಯಿದ್ದೀನಿ. ಇದನ್ನ ಇವಾಗ ಕಂಪ್ಲೀಟಾಗಿ ಇದು ಮಿಕ್ಸ್ ಆಗಿದೆ, ನೋಡ್ತಾ ಇರ್ಬೋದು. ಇದನ್ನು ತುಂಬಾ ಸ್ಮೂತಾಗಿ ರುಬ್ಕೊಳ್ಳಿ, ಆವಾಗ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಅದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿನ ಹಾಕಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ನಾನಿವಾಗ ಒಂದು ಪಾತ್ರೆಗೆ ಇದನ್ನು ರುಬ್ಬಿಟ್ಕೊಂಡಿರುವಂಥ ಮಿಶ್ರಣನ ಇದಕ್ಕೆ ಸೇರಿಸ್ತಾ ಇದ್ದೀನಿ. ಈಗ ನಾವು ಗ್ರೈಂಡ್ ಮಾಡಿರುವಂಥ ಡ್ರೈ ಪೌಡರ್ನು ಕೂಡ ನಾನು ಇದಕ್ಕೆ ಇವಾಗ ಆ್ಯಡ್ ಮಾಡಿ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮೆಂತ್ಯ ಹಾಗೂ ಸಾಸಿವೆ ಪೌಡ್ರು ಪ್ರತಿಯೊಂದಕ್ಕೂ ಮಿಕ್ಸ್ ಆಗೋ ರೀತಿಯಾಗಿ ಮಿಕ್ಸ್ ಮಾಡಿಕೊಂಡು ಟೂ ಅವರ್ಸ್ ಇದನ್ನ ನೆನೆಸಿದ್ದೀನಿ. ಇವಾಗ ಟೂ ಅವರ್ಸ್ ಆದಮೇಲೆ ನೋಡ್ತಾ ಇರ್ಬೋದು ಈ ಕನ್ಸಿಸ್ಟೆನ್ಸಿ ಯಾವ ರೀತಿಯಾಗಿ ಗಟ್ಟಿಯಾಗಿದೆ ಅಂತ. ಮೆಂತೆ ಹಾಗೂ ಸಾಸಿವೆ ಪೌಡರ್ನ ಹಾಕಿರೋದ್ರಿಂದ ಇದು ತುಂಬಾ ಗಟ್ಟಿಯಾಗಿದೆ. ಇದನ್ನು ನಾವು ಇನ್ನೊಂದು ರೌಂಡು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆಯೇ ಇದು ಗಟ್ಟಿಯಾಗಿರೋದ್ರಿಂದ ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ತಾ ಇದ್ದೀನಿ.
ಇದನ್ನ ಇವಾಗ ಕಂಪ್ಲೀಟಾಗಿ ನೀರು ಹಾಗೂ ನಾವು ಮಾಡ್ಕೊಂಡಿರುವಂತಹ ಮಿಶ್ರಣ ಕಂಪ್ಲೀಟಾಗಿ ಮಿಕ್ಸ್ ಆಗೋ ರೀತಿಯಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ನೀರು ಹಾಗೆ ಚಟ್ನಿ ಕಂಪ್ಲೀಟಾಗಿ ಒಂದೇ ರೀತಿಯಾಗಿ ಮಿಕ್ಸ್ ಆಗಬೇಕು. ನೀರು ನೀವು ಇದನ್ನು ಎಷ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊತೀರೋ ಅಷ್ಟು ಇದು ಟೇಸ್ಟಿಯಾಗಿ ಬರುತ್ತೆ. ಇವಾಗ ಇದು ಆಯಿತು. ನೆಕ್ಸ್ಟು ಕಡಾಯಲ್ಲಿ ಸ್ವಲ್ಪ ಎಣ್ಣೆ ಬಿಸಿ ಮಾಡೋಕ್ಕಿಟ್ಟು ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೂ ಜಜ್ಜಿರುವಂತಹ ಬೆಳ್ಳುಳ್ಳಿನ ನಾನಿವಾಗ ಇದಕ್ಕೆ ಹಾಕ್ತಾಯಿದ್ದೀನಿ. ಅದಷ್ಟೇ ಮಾಡೋದು. ನೆಕ್ಸ್ಟ್ ಅದನ್ನು ನಾನು ತೆಗೆದ್ಬಿಟ್ಟು ಇದಕ್ಕೆ ಹಾಕ್ತಾಯಿದ್ದೀನಿ. ಮತ್ತು ಅದಕ್ಕೆ ಯಾವುದೇ ರೀತಿಯಾದಂಥ ಎಕ್ಸ್ಟ್ರಾ ಏನು ಆ್ಯಡ್ ಮಾಡೋದಕ್ಕೆ ಹೋಗಬೇಡಿ. ನಿಮಗೆ ಟೇಸ್ಟಿಗೆ ಬೇಕು ಅಂದರೆ ನೀವು ಇಲ್ಲಿ ಹಸಿಮೆಣ್ಸಿಕಾಯಿನ ಉದ್ದವಾಗಿ ಹೆಚ್ಚಿಬಿಟ್ಟು ಕೂಡ ನೀವು ಒಗ್ಗರಣೆಗೆ ಸೇರಿಸ್ಕೊಂಡು ಇದಕ್ಕೆ ಹಾಕ್ಬೋದು. ಆ ಒಗ್ಗರಣೆನ ಹಾಕಿದ್ಮೇಲೆ ಕಂಪ್ಲೀಟಾಗಿ ಮಿಕ್ಸ್ ಮಾಡಿ ನಾನಿಲ್ಲೊಂದು ಪ್ಲಾಸ್ಟಿಕ್ ಜಾರ್ಗೆ ಹಾಕ್ತಾಯಿದ್ದೀನಿ. ಇದನ್ನು ನೀವು ಪಿಂಗಾಣಿ ಡಬ್ಬದಲ್ಲೂ ಹಾಕಿದರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ನಾನು ಅದು ರೀಸೆಂಟಾಗಿ ಏನದು ಒಡೆದೋಗಿರೋದ್ರಿಂದ ನಾನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದನ್ನ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ನಿಮಗೆ ಇನ್ನೂ ಗಟ್ಟಿ ಅಂತ ಅನಿಸ್ತು ಅಂತಂದರೆ ನೀವು ಇದಕ್ಕೆ ಇನ್ನೂ ಸ್ವಲ್ಪ ನೀರನ್ನು ಆ್ಯಡ್ ಮಾಡ್ಕೋಬೋದು. ನಾನಿವಾಗ ಚಟ್ನಿ ಹಾಕಿರೋ ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಬಿಟ್ಟು ಆ ನೀರನ್ನು ನಾನಿವಾಗ ಅದಕ್ಕೆ ಮಿಕ್ಸ್ ಮಾಡಿ ಹಾಕೋತಾ ಇದ್ದೀನಿ. ಅದರಲ್ಲೂ ಕೂಡ ತುಂಬಾ ಚಟ್ನಿ ಇರೋದ್ರಿಂದ ನಾನಿವಾಗ ಅದಕ್ಕೆ ಮಿಕ್ಸ್ ಮಾಡಿ ಹಾಕ್ತಾಯಿದ್ದೀನಿ. ನೀವು ನೀರನ್ನು ಸೇರಿಸಿದ್ಮೇಲೆ ಮೊದಲೇ ಕಂಪ್ಲೀಟಾಗಿ ಇದನ್ನು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕಾಗತ್ತೆ. ಇಲ್ಲಾಂದರೆ ನೀರು ಬೇರೆ ಆಗಿ ಚಟ್ನಿ ಬೇರೆ ಆಗಿ ಮೇಲ್ಗಡೆ ನೀರು ನಿಂತ್ಕೊಂಡ್ಬಿಡುತ್ತೆ. ಆವಾಗ ಟೇಸ್ಟ್ ಕೂಡ ಚೆನ್ನಾಗಿರಲ್ಲ. ಇನ್ನು ಇವಾಗ ನೀವು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಗೆ ನೀವು ಉಪ್ಪು ಉಪ್ಪು ಕೂಡ ಇವಾಗಲೇ ನೀವು ಚೆಕ್ ಮಾಡ್ಕೋಬೋದು. ಉಪ್ಪು ಜಾಸ್ತಿ ಜಾಸ್ತಿ ಇದ್ದರೂ ಕೂಡ ಅದು ನೆಕ್ಸ್ಟು ಕಡಿಮೆ ಆಗುತ್ತೆ ಖಾರ ಜೊತೆ ಹೊಂದ್ಕೊಂಡ್ಮೇಲೆ. ಇವಾಗ ನಾನು ಇದನ್ನ ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಯಾವ ರೀತಿ ನೋಡ್ತಾ ಇರ್ಬೋದು ನೀವು ಯಾವ ರೀತಿಯಾಗಿ ನಾನು ಇದನ್ನು ಮಿಕ್ಸ್ ಮಾಡ್ಕೊತಾ ಇದ್ದೀನಿ ಅಂತ. ಈಗ ಇವಾಗ ನಾನು ಇದನ್ನು ಕಂಪ್ಲೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ನೋಡಿ, ಇವಾಗ ನೀರು ಹಾಗೆ ಚಟ್ನಿ ಕಂಪ್ಲೀಟಾಗಿ ಮಿಕ್ಸ್ ಆಗಿದೆ. ಇದಕ್ಕೆ ಒಗ್ಗರಣೆಗೆ ನೀವು ಕರಿಬೇವನ್ನು ಕೂಡ ಆ್ಯಡ್ ಮಾಡ್ಬೋದು, ಬಟ್ ನಾನು ಇದನ್ನು ಆ್ಯಡ್ ಮಾಡಿಲ್ಲ. ನೆಕ್ಸ್ಟ್ ನಾನಿಲ್ಲೊಂದು ಕಾಟನ್ ಬಟ್ಟೆನ ತೊಗೊಂಡಿದ್ದೀನಿ, ನೋಡ್ತಾ ಇರ್ಬೋದು. ನಾನು ಸೈಡಲ್ಲಿ ಈ ರೀತಿಯಾಗಿ ಒಂದು ಗಂಟನ್ನು ಸೇರಿಸ್ಬಿಟ್ಟು ಇವಾಗ ಇದಕ್ಕೆ ಮೇಲ್ಗಡೆ ಕವರ್ ಮಾಡ್ತಾಯಿದ್ದೀನಿ. ಇದನ್ನು ಕ್ಲೀನಾಗಿ ಕಟ್ಟಬೇಕು. ವಿಡಿಯೋದಲ್ಲಿ ನೋಡ್ತಿರೋ ಹಾಗೆ ಇದನ್ನು ಕ್ಲೀನಾಗಿ ಕಟ್ಬಿಟ್ಟು ಇದನ್ನು ನೀವು ಮೂರರಿಂದ ನಾಲ್ಕು ದಿವಸ ಆಗಿ ಕಂಟಿನ್ಯೂ ಆಗಿ ಬಿಸಿಲಲ್ಲಿ ಇಡೋದ್ರಿಂದ ಈ ಚಟ್ನಿ ಬೇಗ ಕೆಡೋದಿಲ್ಲ. ಆವಾಗ ನೀವು ಕಂಟಿನ್ಯೂ ಆಗಿ ಒಂದು ವಾರದವರೆಗೂ ನೀವು ಯೂಸ್ ಮಾಡಿಕೊಂಡು ಮಧ್ಯೆ ಮಧ್ಯೆ ನೀವು ಒಂದು ಸಲ ಬಿ ಇದನ್ನು ಬಿಸಿಲಲ್ಲಿ ಇಟ್ಬಿಟ್ರೆ ನಡೆಯುತ್ತೆ. ಹೀಗೆ ನೀವು ಮಾಡ್ತಾಯಿದ್ದರೆ ಇದನ್ನು ಎರಡರಿಂದ ಮೂರು ತಿಂಗಳವರೆಗೂ ನೀವು ಇದನ್ನು ಶೇಖರಿಸಿಡ್ಬೋದು. ಯಾವುದೇ ರೀತಿಯಾಗಿರುವಂತಹ ಈ ಚಟ್ನಿ ಕೆಡೋದಿಲ್ಲ. ನೀವು ಫ್ರೀಝರ್ ಇಲ್ಲದೆ ಇರೋರು ಇದನ್ನು ಆರಾಮಾಗಿ ಮನೇಲಿ ಯೂಸ್ ಮಾಡ್ಕೋಬೋದು. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ಗೆ ಶೇರ್.